ಏಯ್ ರವಿಕಾಂತ್, ಎಲ್ಲ ನೀನು?
ಏ ಅವಳು ಡಬ್ಬಿಂಗ್ ಹೋಗಿದ್ದಾಳೆ ಕಣೋ.
ಸರಿ, ಅವಳ ಕಾಪಿ ನೀನೇ ತಗೋ, ಅವಳ ಚೇರ್ ನೀನೇ ಹೊಡ್ಕೋ ತಗೋ.
ಅಲ್ವಾ ಇದೆಯೋ?
ಏಯ್ ತಗೊಳ್ಳೋ, ವೇಸ್ಟ್ ಆಗ್ಬಿಡ್ತದ ಆಮೇಲೆ.
ಸರಿ.
ಹ್ಞೂ, ಇನ್ನೆರಡು ಇದೆಯಲ್ಲ. ಹಾಂ, ಹ್ಞೂ, ಕಾಪಿ ಕಾಪಿ ಕಪಿ, ಸರಿ ಕಾಪಿ. ಹಾಂ, ನಡಿಯಮ್ಮಿ ನಮ್ಮ ಹೋಗೋಣ.
ಏನ್ ಬಾ ಮೀನ ಹೊಡೋಣ. ಲೇ, ಹೊಟ್ಟೆಲಿ ಜಾನ್ಸಿನ ಬಿಗ್ ಶೋ ಎಲ್ಲ ಹೊಡೆದಾಟಕ್ ನಿಂತ್ಬಿಟ್ಟಿದಾರಪ್ಪ. ನಾನು ತಿಂಡಿ ತಿಂಡಿ ಬೇಕಷ್ಟೇ.
ಅಕ್ಕಿ, ಏಲಕ್ಕಿ, ಈರುಳ್ಳಿ, ಬೆಳ್ಳುಳ್ಳಿ, ಎಣ್ಣೆ, ಬೆಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಬಾಕ್ಸಲ್ಲಿ ಈಜಾಡ್ತಾ ಇದೆ.
ಆ ಅದೆಲ್ಲ ಈಜಾಡ್ತಾನೇ ಇದೆ, ಮಾಡಾಕೋರ್ ಬೇಕಲ್ಲ.
ನಮ್ಮ ಎಂಟ್ರಿದಾರಲ್ಲ, ರುಚಿ ರುಚಿಯಾಗಿ ಮಾಡಾಕ್ತಾರೆ. ಉಂಬ್ಕೋ.
ಹೂ.
ಯಾಕೆ ಉಗ್ದಿದ್ದು? ಏ ಅಷ್ಟು ಚೆನ್ನಾಗಿರುತ್ತೆ ನೀನ್ ಮಾಡೋ ಅಡಿಗೆ ಅಂತ. ಸುಪ್ನಾತಿ ಹೆಣ್ಣು ನೀನು, ನಿನಗೆ ಒಂದು ಅಡಿಗೆನೂ ನೆಟ್ಟಿಗೆ ಮಾಡಕ್ ಬರಲ್ಲ.
ಏ ಇಲ್ಲ ಇಲ್ಲ, ಏ ಅದು
ಪ್ಯಾಚಪ್ ಮಾಡೋ ಪ್ರಯತ್ನ ಎಲ್ಲ ಬಿಡೋ ಪೆಂಗ್ಯ, ನೀನ್ ತೂ ಅಂದಿದ್ದು ಅದೇ ಅರ್ಥನೇ ಕೊಡೋದು.
ಏ ಅದು
ಅಸತೋಮ ಸದ್ಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ಯಾರು ಏನ್ ಬೇಕಾದ್ರೆ ಅನ್ಕೊಳ್ಳಿ, ನಾವಂತೂ ನಮ್ಮ ಹೆಂಡ್ರ ಜೊತೆ ಔಟಿಂಗ್ ಹೋಗ್ತಾ ಇದೀವಿ, ನಡೆಯಲೇ ಹೋಗೋಣ. ನೋಡಿಯೋ ಬೇಗ ಹೋಗೋಣ.
ಆಗಲ್ಲ ಆಗಲ್ಲ ಆಗಲ್ಲ, ಏನಕ್ಕೆ ಅವಳನ್ನ ಕರ್ಕೊಂಡು ಹೋಗ್ತಿರೋದು ನೀನು?
ಅದೇನೋ ಹೇಳೋದಿಲ್ಲ ಸಕ್ರೆ, ಇವಳು ಕೈ ಇರೋದು ಕೆಲಸ ಮಾಡೋಕ್ಕೆ, ಆ ಕಸ್ಮೂಸೆ ಹಿಂದೆ ನಿಂತಿರ್ಲಿ ಅಂತ. ಅದೆಲ್ಲದಕ್ಕೂ ಸಣ್ಣ ವಿರಾಮ ಕೊಡ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ. ಫುಲ್ಲು ಸರ್ಪ್ರೈಸ್ ಇರ್ತದೆ.
ಅಯ್ಯಯ್ಯೋ, ಮತ್ತೆ ನಮ್ ಹೊಟ್ಟೆ ಗತಿ?
ನಂದೊಂದು ಹಳೇ ಪಂಚೆ ಕೊಡ್ತೀನಿ, ತಣ್ಣೀರಲ್ಲಿ ಹಿಂಡ್ಬಿಟ್ಟು ಹೊಟ್ಟೆ ಮೇಲೆ ಹಾಕೊಂಡ್ಬಿಡೆ, ಸರಿ ಹೋಗುತ್ತೆ. ಗಂಡ ಹೆಂಡತಿ ಎಲ್ಲೋ ಸಂತೋಷ ಪಡಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಅದನ್ನೂ ತಡ್ಕೊಳಕ್ಕಾಗಲ್ವಲ್ಲ ನಿನ್ನ ಕೈಲಿ.
ಅಯ್ಯಯ್ಯೋ, ಮೂರ್ ದಿನ ಆಯ್ತು ಮೂಗು ಊಟ ತಿಂಡಿ ವಾಸನೆ ನೋಡಿ, ಇವತ್ತು ಅದೇ ಗತಿನಾ?
ಅಡ್ಜಸ್ಟ್ ಮಾಡ್ಕೋಣ ಬಿಡಲೆ, ಯಾಕೆ ಹಿಂಗಾಡ್ತೀಯ? ಸೂರ್ಯ, ನೀ ಕರ್ಕೊಂಡು ಹೋಗಿದ್ ಬಾಪ.
ಏ ನಡಿಯ ಮೀನಾ.
ಮಾವ, ರೆಡಿ ಆಗ್ಬಿಟ್ಟು ಹೋಗಿ ಬರ್ತೀನಿ. ಆ ಅತ್ತೆ, ಹೋಗಿ ಬರ್ತೀನತ್ತೆ.
ಹೋಗ್ಬಾ ಅಮ್ಮ, ಹಾವ್ರಾಣಿಗೂ ಮಹಾರಾಣಿ ಆಗೋ ಯೋಗ ಬಂದಿದೆ, ಏನ್ ಮಾಡಕ್ಕಾಗತ್ತೆ?
ಏಯ್ ಅವ್ರು ಏನ್ ಬೇಕಾದ್ರೆ ಹೇಳ್ಕೊಳ್ಳಿ ಬಿಡೆ. ಏ ನಮ್ಮ ಪಡಂಗ್ ನಾವು ಹೋಗಿ ಬರೋಣ ಬಾರೆ. ಆ ಬರ್ರೋ ಬರ್ರೋ ಬರ್ರೋ. ಏ ಅಪ್ಪ ಬತ್ತೀನಪ್ಪ. ಏ ರವಿಕಾಂತ್ ಹೋಗ್ಬತ್ತೀನಿ ಕಣ, ಎರಡು ಕಾಫಿ ಕುಡ್ಕೊ ಮರಿಬೇಡ. ನಡಿಯೇ ಹೋಗಿ ರೆಡಿಯಾಗಿ ಹೋಗು ಹೋಗು. ಹಾ ಅಯ್ಯೋ ಹಾ ಹಾ ಹಾಂ ಬರ್ತೀನಪ್ಪ.
ಹೇ ಐದು degree Manoja, famous business magnate. ಅಲ್ಲ, ಒಂದು ಮಾತು ನನಗೆ ಹೋಗ್ ಬರ್ಲಂತ ಕೇಳ್ಬಾರ್ದಾ? ರೋಹಿಣಿ ಯಾಕೆ ಹಿಂಗೆ ಸಿಟ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ಲು?
ಹಲೋ ಶ್ರುತಿ, ಹಾಂ ಪಿಕ್ ಮಾಡ್ಬೇಕಾ? ಸರಿ ಬಂದೇ ಇರು. ಹಾಂ ಸರಿ ಓಕೆ. ಅಪ್ಪ, ಶ್ರುತಿದು ಡಬ್ಬಿಂಗ್ ಆಯ್ತಂತೆ, ಹೋಗಿ ಕರ್ಕೊಂಬರ್ತೀನಿ. ಹಾಗೆ ಎಲ್ರಿಗೂ ಹೋಟ್ಲಿಂದ ತಿಂಡಿ ತರ್ತೀನಿ.
ಆಯ್ತಪ್ಪ, ತಗೊಂಬಾರ. ಮನೋಜ, ನೀನು ಹೆಂಡತಿ ರೂಮ್ಗೆ ಹೋಗಿ ತುಂಬ ಹೊತ್ತಾಯ್ತು, ನೀನು ಅವಳ ಹಿಂದೆ ಹೋಗ್ಲೇ ಇಲ್ಲ.
ಅದೇ ಅಲ್ವಾ, ಮರ್ತೋಗ್ಬಿಟ್ಟಿದೆ.
ಹಾಂ, ಇದು ಹೆಂಡ್ತಿನ ಯಾವಾಗಲೂ ಫಾಲೋ ಮಾಡ್ತಾ ಇರ್ಬೇಕಪ್ಪ.
ಮತ್ತೆ ನೀವು ನನ್ನ ಫಾಲೋನೇ ಮಾಡಲ್ಲ.
ನಾನು ನಿನ್ನ ಫಾಲೋ ಮಾಡಿ ಮಾಡಿ ಕಡೆ ಫೇಲ್ ಆಗ್ಬಿಟ್ಟೆ ಜೀವನದಲ್ಲಿ, ಅದಕ್ಕೆ ಹಿಂಗಿದ್ದೆ ನಾನು.
ಅಯ್ಯೋ, ಇವತ್ತು ಹೊಸ ವರ್ಷ, ಏನೋ ರುಚಿ ರುಚಿಯಾಗಿ ಮಾಡು ಬಡಿಯುತ್ತೆ ಇದು ಅಂತ ಅನ್ಕೊಂಡಿದ್ದೆ. ಹ್ಮ್ ಇವತ್ತು ಸ್ಪಾಂಜ್ ಇಡ್ಲಿ ಗಂಜಿ ಸಾಂಬಾರೇ ಗತಿ ನಮ್ಗೆ.
ರಬ್ಬರ್ ಒಡೆನೋ ಕೊಡ್ತಾರೆ ಕಣೆ, ಎಳ್ಕಂಡು ಎಳ್ಕಂಡು ತಿನ್ನು, ಆಗಲಿಲ್ಲ ಒಂದು ಕತ್ರಿ ತೊಗೊಂಡು ಕಟ್ ಮಾಡ್ಕೊಂಡು ಪೀಸ್ ಮಾಡ್ಕೊಂಡು ತಿನ್ನು ಅಷ್ಟೇ.
ಇಂಥದೆಲ್ಲ ಚೆನ್ನಾಗಿ ಮಾತಾಡಕ್ ಬರ್ತಲ್ಲ ನಿಮ್ಗೆ. ಅಲ್ಲ, ಮಾಡ್ಬಿಟ್ಟು ಬಡದ್ಬಿಟ್ಟು ಹೋಗು ಅಂತ ಹೇಳಕ್ಕಾಗ್ಲಿಲ್ವ ಅವಳಿಗೆ ನೀವು?
ಅವರಿಬ್ಬರು ಸಂತೋಷವಾಗಿದ್ರೆ ನಿನಗೆ ಸಂಕಟ ಅಲ್ಲ, ಒಳಗಿಂದ ಉರಿ ಕಿತ್ಕೊಂಡ್ಬಂದ್ಬಿಡುತ್ತೆ. ಸ್ನಾನ ಮಾಡಿದೆ ಶಾಂತಿ?
ಹ್ಮ್ ಇಲ್ದೆ ಹಿಂಗ್ ಮಲ್ಲಿಗೆ ಉಣ್ಣೆ ತಕೊಂಡ್ ಬಂದಿರೋದು.
ಮಲ್ಲಿಗೆ ಹೂನೇ ತಕೊಂಬಿಡ್ಲಂತೆ, ಮಲ್ಲಿಗೆ ಹೂವು. ದೇವ್ರ ಉಡಿ ಮೇಲೆ ಒಂದು ಎರಡು ಬಿಡಿ ಹೂವು ಇಡಲಿಲ್ಲ, ಇವಳು ಮಲ್ಲಿಗೆ ಹೂವು ಜಿಗಿಸ್ಕೊಂಡು ಓಡಾಡ್ತಾಳೆ. ಅಯ್ಯೋ, ಹೊಸ ವರ್ಷ ಅಂತ ರಾಶಿ ನಕ್ಷತ್ರ ಅದು ಇದು ಎಲ್ಲ ಚೇಂಜ್ ಆಗ್ಬೋದು, ನೀನು ಬುದ್ಧಿ ಚೇಂಜ್ ಆಗಲ್ವೇ? ಶಿಕ್ಷಣ ಇಂಪಾರ್ಟೆಂಟ್ ಕಣೆ, ಮನುಷ್ಯಂಗೆ ಶಿಕ್ಷಣ ಬೇಕು.
ರೀ ರೀ, ಎಲ್ಲಿಗೆ ಬಂದಿರೋದು ನಾವು?
ಓ ಓ ಅನ್ನಲ್ಲ, ಒಂದು ಸುದೀರ್ಘ ಕಾಲದ ಕನಸು. ಇವತ್ತು ಇಡೀ ದಿನ ನೀನು ಕನಸಲ್ಲಿದ್ದೀನಿ ಅಂತ ಅನ್ಕೊಂಡೇ ಇರಬೇಕು.
ನನ್ಗೇನೋ ಅರ್ಥ ಆಗ್ತಿಲ್ಲ ರೀ.
ಹೆಚ್ಚು ಕಮ್ಮಿ ನನಗೂ ಅರ್ಥ ಆಗ್ತಾ ಇಲ್ಲ. ಆದರೆ ನೋಡು, ಇದೆಲ್ಲ ಶ್ರೀಮಂತರಿರೋ ಜಾಗ, ಹ್ಞೂ ಎಲ್ಲರೂ ಸಂತೋಷ ಪಡೋ ಜಾಗ.
ಸರಿ ಆಯ್ತು, ಆದ್ರೆ ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದು?
ಸಕ್ಕರೆ ನನ್ನ ಬಾರಲ್ಲಿ ಇರ್ತಾನೆ ಇವನು ಅಂತಂದ್ರಲ್ಲ, ಅದು ಪರವಾಗಿಲ್ಲ. ಆದರೆ ನಿನಗೆ ಏಳು ಡಿಶ್ ವಾಶ್ ಬಾರ್ ಹತ್ರನೇ ಇರಬೇಕು ಅಂತಂದ್ರಲ್ಲ, ಅದು ಎಲ್ಲೋ ಈ ಎದೆ ಮರಿನಲ್ಲಿ ಮರಕ ಉಟ್ಬಿಡ್ತು ಕಣೆ. ಆಗಿದ್ದಾಗ್ಬಿಡ್ಲಿ, ನನ್ನ ಹೆಂಡತಿ ಇವತ್ತು ಇಡೀ ದಿನ ಫುಲ್ ಖುಷಿ ಪಟ್ಬಿಡ್ಲಿ ಅಂತ ಇಲ್ಲಿ ಕರ್ಕೊಂಬಂದಿದ್ದೀನಿ. ನೋಡಮ್ಮ, ಇಲ್ಲಿ ಸೇರಿರಲ್ಲ, ಆದರೂ ಬಲಗಾಲ್ ಇಟ್ಕೊಂಡು ಇಲ್ಲಿ ಒಳಗೆ ಬರ್ಬೇಕು ನೀನು, ಆಯ್ತೇ?
ಆದ್ರೂ ಇಷ್ಟೊಂದು ಖರ್ಚಾಗೋ ಜಾಗಕ್ಕೆ ಯಾಕ್ರಿ ಕರ್ಕೊಂಡು ಬಂದ್ರಿ?
ಹೇಳದ್ನಲ್ಲೇ ನೀನು ಖುಷಿ ಪಡಿಸ್ಬೇಕು ಅಂತ.
ರೀ, ಚಳಿ ಆಗುತ್ತೆ ಅಂತ ಮೈ ಮೇಲೆ ಬೆಂಕಿ ಹಾಕೊಳಕ್ಕಾಗುತ್ತಾ? ಇಲ್ಲೊಂದ್ ಜಾಮೂನ್ ತಿನ್ನೋ ದುಡ್ಡಲ್ಲಿ ನಮ್ಮಂತವ್ರ ಮನೆಗೆ ಒಂದ್ ತಿಂಗಳು ರೇಷನ್ನೇ ಬರುತ್ತೆ.
ಏ ಸಿಕ್ಲಿ ಬಾರೆ ಸಿಂಡ್ರಲ್ಲ, ಕತ್ಲಲ್ಲಿ ಕರಡಿಗೆ ಜಾಮೂನ್ ತಿನ್ನಿಸ್ದವ್ರೊಬ್ರು. ನಾನು ನನ್ನ ಕನ್ಸಲ್ಲಿ ನಾನು ಹೆಂಡತಿಗೆ ಜಾಮೂನ್ ತಿನ್ನಿಸ್ತಾ ಇದೀನಿ ಅಂತ ಅನ್ಕೋತೀನಪ್ಪ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಬಾಬಾ ಬಾಬಾ ಬಾ, ಹೋಗೋಣ ಬಾ.
Welcome sir.
Welcome sir, welcome.
Welcome ma'am. Thank you.
ನಮಸ್ಕಾರ.
ನನ್ನ ಹೆಸರು ರೇಖಾ. ನಿಮ್ಮ ಇಡೀ ದಿನಚರಿಗೆ ನಾನು ಜೊತೆಲಿರೋಳು.
ನಮಸ್ಕಾರ ಮೇಡಮ್. ಸಾರು,
ನನ್ನ ಹೆಸರು
ಕ್ಯಾಡಬಮ್ ಫ್ಲಾಬ್ಲೋ ಎಕ್ಸೋ ಬಾರ್.
ಇಷ್ಟು ದೊಡ್ಡ ಒಂದೂರು ಕಿಲೋಮೀಟ್ರು ಅದ್ಯಾಕಂಗೆ ಈ ಒಸಿ ತುಂಡ ಮಾಡಿ ಇಟ್ಕೋಬಾರ್ದೆ?
ಅವ್ರ ಮಗುವಿಂದನೂ ಅವ್ರ ಕಣ್ಣುಗಳು ಒಂಥರ ಈ ಕುಡ್ದೋರ್ ಥರ.
ಅರ್ಥ ಆಗ್ಲಿಲ್ಲ.
ಇವ್ರ ಕಣ್ಣನ್ನ ನೋಡಿ ಯಾವಾಗಲೂ ನಶೆಲಿ ಇರೋ ಥರನೇ ಇರುತ್ತೆ.
ಹೌದಾ?
ಬೇಕಾದ್ರೆ ನೋಡಿ.
ಓ
ನೋಡಿ ಸರ್, ಗಂಡನೋ ರೆಸ್ಪೆಕ್ಟ್ ಅಲ್ಲ, ಎಲ್ಲ ಅನ್ರೆಸ್ಪೆಕ್ಟು.
ಓ ಓ ಇವರು ಇದಕ್ಕೆ ಓನರು.
ಇದಕ್ಕೆ ಈ ರೆಸಾರ್ಟ್ಗೆಲ್ಲ ನಾನೇ ಓನರ್ ಸರ್.
ಸೂಪರ್ ಬಿಡಿ ಸರ್ ನೀವು ಗಂಡ ಹೆಂಡ್ತಿ. ಆಯ್ತು ಆಯ್ತು ಆಯ್ತು.
ಸರ್, ಬ್ರಹ್ಮ ದೊಡ್ಡ ತಪ್ಪು ಮಾಡ್ಬಿಟ್ರು ಸರ್.
ಹಾಂ ಹಾಂ
ಇವಳನ್ನ ಗಂಟಾಕ್ದ ನಾನು ಯಾಮಾರಿ ಇವಳು ಕುಕ್ಕಿ ಒಂದು ಮೂರು ಗಂಟೆ ಹಾಕ್ಬಿಟ್ಟೆ ಸರ್. ಅಯ್ಯೋ, ನನ್ನ ಕತೆ ಯಾಕೆ ಹೇಳ್ತೀರ? ಇಡೀ ದಿವಸ ಇಲ್ಲೇ ಇರ್ತೀರಲ್ಲ, ಹೋಗ್ತಾ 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 ಇದೆ. I am the ranger. ಬನ್ನಿ
ಹಾಂ ಓಕೆ ಸರ್, ಹಾಂ ಕೇಳ್ತೀವಿ. ಹಾಂ ಹಾಂ
ಬನ್ನಿ ಬನ್ನಿ ಬನ್ನಿ
ಆಯ್ತು.
ಹಾಂ
ಬನ್ರಿ.
ರೀ, ಇಡೀ ದಿನ ನಾವಿಲ್ಲೇ ಇರ್ಬೇಕಾ?
ಹ್ಞೂ ಹಾಂ ಹೌದಾ?
ಸುಮ್ಮನೆ ಖರ್ಚು ರೀ.
ಏ ಏನೇ ಖರ್ಚು? ಸುಮ್ಮ ಸುಮ್ಮನೆ ಖರ್ಚು ಮಾಡಕ್ಕೆ ನಾನೇನು ಮೆಟ್ಲೇನೆ? ಬಾರೆ ಸಾರು ಮೇಡಮು ಅವ್ರದ್ದು ಇಬ್ಬರದು ಒಂದೂರು ಕಿಲೋಮೀಟ್ರ್ ಉದ್ದುದ್ದ ಕತೆಗಳಿದೆ, ಅದೆಲ್ಲ ಹೇಳ್ತಾರೆ ಕೇಳೋಣ ಬಾ.
ರೋಹಿಣಿ, ಇವತ್ತು ನಾನು ಕೊಡೋ ಸರ್ಪ್ರೈಸ್ಗೆ ಥ್ರಿಲ್ಲಾಗಿ ಹೋಗ್ತೀಯ ನೀನು, ನೋಡ್ತಿರು. Hello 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 hello.
ಹ್ಮ್
ಏ ಐದು ಡಿಗ್ರಿ ಮನೋಜ ಬಂದಾಗ ರೆಸ್ಪೆಕ್ಟ್ ಕೊಡಬೇಕು.
ಹೆಂಡತಿ ಅಂದ್ರೆ ಪ್ರೀತಿ ನಿಮ್ಗೂ ಇರ್ಬೇಕು.
ಏ ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ರು ನಿನಗೆ?
ನೋಡ್ತಾ ಇದೀನಲ್ಲ ಕಣ್ಣಾರೆ. ಆಫ್ಟರ್ ಆಲ್ ಕ್ಯಾಬ್ ಓಡ್ಸೋ ನಿಮ್ ತಮ್ಮ ಅವಳಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಔಟಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ನನ್ ಯೋಗ್ಯತೆಗೆ ಏನು ಬೇಡವಾ?
ಏ ನಿನ್ನ ಯೋಗ್ಯತೆ ಬಗ್ಗೆ ಯಾಕೆ ಮಾತಾಡೋದು ನೀನು? ಹಾಂ, ನೀನು ಈ ಮನೋಜ ಐದು ಡಿಗ್ರಿ ಮನೋಜನ ಹೆಂಡ್ತಿ, ನಿನಗೆ ಅಂತ ಒಂದೊಳ್ಳೆ ಸರ್ಪ್ರೈಸ್ ತಂದಿದ್ದೀನಿ.
ಏನ್ ಮನೋಜ್ ಅದು?
ಆ ಲೊಟ್ಟೆ ಅಲ್ಲ, ಸರ್ಪ್ರೈಸ್ ಅಂದ ತಕ್ಷಣ ನಾಲ್ಕು ಕಡೆ ಈ ಮೇಲಕ್ಕೆ ಎಗರ್ಬಿಟ್ಟ.
ಹ, ಏನದು ಹೇಳಿ ಮನೋಜ್.
ಹ್ಞೂ, ಸುಮ್ ಸುಮ್ಮನೆ ಹೇಳಕ್ಕಾಗತ್ತಾ?
ಮತ್ತೇನ್ ಮಾಡ್ಬೇಕು?
ನೀನು ಮುತ್ತು ಕೊಡೋ ಶಬ್ದ ಮೂರು ಕಿಲೋಮೀಟರ್ ದೂರ ಕೇಳಿಸ್ಬೇಕು.
ಶಬ್ದ ಬರೋವಾಗ ಮುತ್ಕೊಡಕ್ಕಾಗಲ್ಲ, ಬೇಕಾದ್ರೆ ಕಪಾಳ ಕೊಡಿಬೋದು.
ಆ
ಹ, ಅಂದ್ರೆ ಶಬ್ದ ಬರೋದು ಅದ್ರಲ್ಲಿ ಮುತ್ತಲ್ಲಲ್ಲ ಅಂತ.
ಹ್ಮ್ ಹ್ಮ್ ಆಯ್ತಾಯ್ತು, ಮೊದಲು ಮುತ್ತು ಕೊಡು, ಆಮೇಲೆ ಸರ್ಪ್ರೈಸ್ ಕೊಡ್ತೀನಿ. ಹ್ಞೂ.
ಸುಮ್ನೆ ಸತಾಯಿಸ್ತೀರಪ್ಪ ನೀವು. ಅದೇನ್ ತಂದಿದ್ದೀರಾ ಮೊದ್ಲು ಹೇಳಿ.
ಹೇ, ನಿನ್ನ ಲೈಫಲ್ಲೇ ಇಂಥ ಬೆಸ್ಟ್ ಸರ್ಪ್ರೈಸ್ ನೋಡಿರಲ್ಲ ರೋಹಿಣಿ ನೀನು, ಪಿಂಕಿ ಪ್ರಾಮಿಸ್.
ಹೌದಾ?
ಹಾ ಹೌದು, ನಮ್ಮ ಮನೇಲಿ ಯಾರ ಹತ್ರನೂ ಅದಿಲ್ಲ. ಥ್ರಿಲ್ಲೋ ಥ್ರಿಲ್ಲೋ ಥ್ರಿಲ್ಲರ್ ಬಂದಿತ್ರ ತಕ್ಕ ತಿಮ್ಮಿಂದ ಕುಡ್ದ ಆಡ್ಬಿಡ್ತೀಯ.
ಅಯ್ಯೋ, ನನ್ನ ಕ್ಯೂರಿಯಾಸಿಟಿ ತಡಿಯಕ್ಕಾಗ್ತಿಲ್ವೇ.
ಹಂಗಂದ್ರೆ ಒಂದು ಮುತ್ತು ಕೊಡು. ಕಿಕ್ಕಿದೆಯಪ್ಪ, ಕಿಕ್ಕಿದೆ.
ಸರಿ, ಇವಾಗ ಸರ್ಪ್ರೈಸ್ ಏನು ಅಂತ ಹೇಳಿ.
ಹ್ಮ್ ಬಾ ಮುಂದೆ ಬಾ, ಹಂಗೇರು. ರೋಹಿಣಿ, ಕಣ್ಣು ಮುಚ್ಕೊಂಡು ಕೈ ಮುಂದೆ ಮಾಡು.
ಬಳೆ ತಂದಿದ್ದೀರಾ?
ಏ ಲೊಟ್ಟೆ, ಕಣ್ಣು ಮುಚ್ಚಿದ್ರೆ ಮುಚ್ಕೋಬೇಕಪ್ಪ. ಅಯ್ಯೋ, ಕೈ ಮುಂದೆ ಮಾಡು.
ಹ್ಮ್
ಹ್ಮ್ ನಾನು ಹೇಳೋ ತನಕ ಕಣ್ಣು ಓಪನ್ ಮಾಡಬಾರ್ದು. ಆ ಹಂಗೇರು, ಕಣ್ಣು ಮುಚ್ಚಿದ್ಯಾ ತಾನೇ? ಆ ಗುಡ್ ಗುಡ್, ಹಂಗೇರು ಹಂಗೇರು. ಸರ್ಪ್ರೈಸ್ ಓಪನ್ ಆಗ್ತಾ ಇದೆ ಈಗ. <laughs> ಈ ಸರ್ಪ್ರೈಸ್ ಏನಾದರೂ ನೀನು ನೋಡ್ಬಿಟ್ರೆ ಕಳೆದೋಗ್ಬಿಡ್ತೀಯ.
ಇನ್ನು ಎಷ್ಟೊತ್ತು?
ಹಾ, ಆಯ್ತು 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 ಆಯ್ತು.
ಸರ್ಪ್ರೈಸ್
ಕಂಡ್ಬಿಡ್ಲ ಇವಾಗ?
ಬಿಟ್ಟು ನೋಡು. ಯಾಕೆ ಯಾಕೆ ಶಾಕ ಹೋಗಿದ್ಯಾ? <laughs> ನೋಡಿದ್ಯಾ ಹೆಂಗಿದೆ? Rohini Rohini, I love you. <laughs> ನೋಡ್ದ್ಯಾ ನೋಡ್ದ್ಯಾ ಹೆಂಗೆ? ರೋಹಿಣಿ ರೋಹಿಣಿ ಉಮ್ಮ ಉಮ್ಮ. ಅದು ಹೇಳ್ತಾ ಇದೆ ಉಮ್ಮ ಕೊಡು ಅಂತ. ಕೊಡು.
ಇದು ನನಗೆ ಸರ್ಪ್ರೈಸಾ?
ಏ, ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಯಾಕೆ ಹೋತ್ ನನ್ ಮಗ ತಂದು ಕೊಡ್ತಾನೆ?
ಬಡ್ಕೋಬೇಕು, ಇದು ಒಂದ್ ಸರ್ಪ್ರೈಸ್ ಅಂತೆ. ನೀ ಇವಾಗ ಇದಕ್ಕೆ ಬೇರೆ ಮುತ್ಕೊಟ್ಬಿಟ್ಟೆ.
ಏ ಹಲೋ ಹಲೋ, ಹಂಗೆಲ್ಲ ತಂಡ ಮಾಡಂಗಿಲ್ಲ. ನೋಡು ನೋಡಿಲ್ಲ ಎಷ್ಟು ಮುದ್ದಾಗಿದೆ ಅಂತ. ಈ ಮನೇಲಿ ನನ್ನ ಮಾತು ಯಾರು ಕೇಳಲ್ಲ ಮನೋಜ್ ಅಂತ ಬಡ್ಕೋತಿದ್ದಲ್ಲ, ನೋಡಿಲ್ಲಿ ಇದ್ರ ಮುಂದೆ ನೀನ್ ಏನೇ ಹೇಳಿದ್ರು ಕುಣ್ಕೊಂಡ್ ಕುಣ್ಕೊಂಡ್ ಕೇಳುತ್ತೆ. <laughs>
ಸುಮ್ಮನೆ ಇದ್ಬಿಟ್ರೆ ಸರಿ, ಇವಾಗ ಕಟ್ಟಿಚ್ಚುಟ್ಬಿಡ್ತೀನಿ.
ಲೇ ರೋಹಿಣಿ, ಅಲ್ಲ ಅಷ್ಟೊಂದು ಪ್ರೀತಿಯಿಂದ ಸರ್ಪ್ರೈಸ್ ಕೊಡೋಣ ಅಂತ ತಗೊಬಂದ್ರೆ ಇವಳು ನೋಡಿದ್ರೆ ಎಸ್ಬಿಟ್ಟು ಹೋಗ್ತಾ ಇದ್ದಾಳಲ್ಲ.
ಹಾಂ, ಇದೇ ನಿಮ್ಮ ರೂಮು.
ಸಾರ್ ತುಂಬಾ ಚೆನ್ನಾಗಿದೆ ಸಾರ್. ಹಾ, ಇದೇನಿದು ರೂಮು ಘಮು ಅಂತ ಗಮಗುಟ್ತಾ ಇದೆ. ಆ ರೂಮ್ ಪೂರ್ತಿ ಸೋಪ್ ಹಾಕೊಂಡು ತೊಳೆದು ಬಿಟ್ಟಿದ್ದೀರಾ, ಹೆಂಗೆ ಏನ್ ಕತೆ?
ರೂಮ್ ಏನೋ ತೊಳಿತಾರೇನ್ರಿ? ರೂಮ್ ಇರೋದು ಹಂಗೆ ಏರ್ ಫ್ರೆಶ್ನರ್ ತಗೊಬಂದು ಸ್ಪ್ರೇ ಮಾಡ್ತೀನಿ.
ಓಹೋ, ಹಂಗಂಗೆ. ಅಂದಂಗೆ ಇದು ಪಾಬ್ಲೋ ಎಸ್ಕೋ ಸಾರ್, ಸಾರಿ ನಿಮ್ಮ ಹೆಸರು ಮರ್ತೋಯ್ತು.
ಅದೆಷ್ಟು ಬೇಡ ರೀ, ಶಾರ್ಟ್ ಫಾರ್ಮ್ ಮಾಡಿ ನಾಲ್ಕು ರಜೆ ಅಂತ ಕರೀರಿ.
ಹಾಂ, ನಾಗಣ್ಣ ಅಂತ ಕರೀಲಾ?
ಓಕೆ, ಕರಿಬೋದು.
ಆ ಅಂದಂಗೆ ನಾಗಣ್ಣ, ಅದು ಸಾನೆ ಸಳಿ ಇದೆಯಲ್ಲ ಇಲ್ಲಿ, ಕಾಲ ಕೊಳೆಯೋದು ಹೆಂಗೋ.
ಹೆಂಡ್ತಿನ ಪಕ್ಕದಲ್ಲಿ ಇಟ್ಕೊಂಡು ಒಳ್ಳೆ ಗುಲ್ಡು ಕಾಂತಾರ ಕೇಳ್ತೀಯಲ್ಲಯ್ಯ.
ಗುಲ್ಡು ಕಣ ನಾನು. ಹಾಂ.